5 ನಿಮಿಷ ಆಯ್ತು. ಹಾಂ, ಬಾ ನಿಕ್ಕಿ. ಸರ್ ಬನ್ನಿ ಸರ್. ಎಷ್ಟೊತ್ತಿಗೆ ನೋಡಿದ್ರಿ? ಹೆಂಗೆ ನೋಡಿದ್ರಿ ಇದು? ಎಷ್ಟೊತ್ತಿಗೆ?
ಅದೇ ಅಲ್ಲಿ ಕುತ್ಕೊಂಡಿದ್ದೆ ನಾನು, ಸೌಂಡ್ ಬಂತು ಅದು. ಏನು ಸರ್, ನಾನು ಸುಮಾರು ಅದೇ ಏನೋ ಇನ್ನೊಂದ್ಸಲ ಸೌಂಡ್ ಬಂತು.
ಹಾಂ,
ಅವಾಗ ಅಲ್ಲಿ ನೋಡ್ರಿ UPS ಹತ್ರ ಕುತ್ಕೊಂಡಿರ್ತಾರೆ ಬ್ಯಾಟ್ರಿ ಮೇಲೆ.
ಬ್ಯಾಟ್ರಿ ಮೇಲೆ.
ಬ್ಯಾಟ್ರಿ ಮೇಲೆ ನೋಡಿ ಏನೋ ಅದು ಬೇಗ ತೊಂದರೆ ಮಾಡ್ಬೋದು ಅಂತ ನಿಮ್ಗೆ ಫೋನ್ ಮಾಡಿದೆ ನಾನು.
ಹಾಂ, ಹ್ಞೂ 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 ಓಲ್ ಅಂತ ಅದು ಗೂಬೆ, ತಿರ್ಗಾ ಗೂಬೆ ಅಂತ ಹೇಳ್ತೀವಿ. ಗೂಬೆನೇ ಇಂಡಾಗ ಒಂದು ಜಾಲರಿ ಥರ ಒಂದು ಮೆಸ್.
ಇದೇ ಫಸ್ಟ್ ಟೈಮ್ ಬಂದಿರೋದು ಅದು.
ಆಮೇಲೆ ಇದ್ರ ಬಗ್ಗೆ ಏನು ಮೂಢನಂಬಿಕೆ ಇಟ್ಕೋಬೇಡಿ. ತುಂಬ ಹಳೆ ತಲೆಗಳು ಹೇಳ್ತಾರೆ, ಮನೆ ಗೂಬೆ ಬರ್ತವೆ, ಮಲ್ಕೋಬಾರ್ದು, ದರಿದ್ರ ಏನೇನೋ ಹೇಳ್ತಾರೆ.
ಹಾಂ, ಅವೆಲ್ಲ ಕೆಟ್ಟದಾಗುತ್ತೆ. ಹ್ಞೂ ಹ್ಞೂ
ಅದು ಒಂದು ಜೀವಿನೇ, ಮತ್ತು ಅದು ಏನು ತೊಂದರೆ ಇಲ್ಲ.
ಹಾಂ
ಓಕೆ, ಈಗ ಅದನ್ನು ರೆಸ್ಕ್ಯೂ ಮಾಡೋಣ.
ಹಾಂ,
ಎಷ್ಟು ಚೆನ್ನಾಗಿದೆ ಮಾತ್ರ. ಇದು ನೈಟಲ್ಲಿ ತುಂಬ ಆ್ಯಕ್ಟಿವ್ ಇರ್ತದೆ. ಇವಾಗ ವಿಡಿಯೋಗೆ ಇದೇ ಫಸ್ಟ್ ಒಂದು ಗೂಬೆನ ಸಂರಕ್ಷಣೆ ಮಾಡ್ತಾಯಿದ್ದೀನಿ. ಬನ್ನಿ, ಒಂದು ಸೇಫಾಗಿ ಒಂದು ಅದನ್ನು ರೆಸ್ಕ್ಯೂ ಮಾಡೋಣ. ಎಷ್ಟು ಚೆನ್ನಾಗಿದೆಯಾ ನೀನು ನೋಡೋಕ್ಕೆ. ಸ್ನೇಹಿತರೆ, ಇದಕ್ಕೆ ಮೋಸ್ಟ್ಲಿ ಏನಾದರೂ ಈಗ ಇದನ್ನು ಇದಕ್ಕಿಂತ ಹೊರಗಡೆ, ಅಂದರೆ ಇಲ್ಲಲ್ಲ, ಒಂದು ಸ್ವಲ್ಪ ದೂರ ಹೋಗ್ಬಿಟ್ಟು ಏನಾದರೂ ಮೂವ್ಮೆಂಟ್ ಮಾಡಿದ್ರೆ ಓಕೆ, ಇಲ್ಲಾಂದರೆ ಇದಕ್ಕೆ ಅದೊಂದು ಬನ್ನಿ ಹೊರಗಡೆ ಹೋಗೋಣ. ಎಷ್ಟು ಚೆನ್ನಾಗಿದೆ,
ತುಂಬ ಚೆನ್ನಾಗಿದೆ.
ಇದು ಹೆಂಗೆ ಹೇಳ್ಬೋದು ನಾವು ಮನೆಗೆ ಬಂದರೆ ದರಿದ್ರ ಅಂತ.
ಹಾಂ,
ಮುದ್ದು ಜೀವಿ ಇದು.
ಹೌದೌದು,
ಇದಕ್ಕೆ ಎರಡೇ ಗೊತ್ತಿರೋದು, ಒಂದು ಆಹಾರ ಹುಡುಕ್ಬೇಕು, ಇನ್ನೊಂದು ಆಹಾರ ತಿನ್ನಬೇಕು ಅಷ್ಟೇ.
ಹೌದು.
ಆದರೆ ನಮ್ಮಂಥವ್ರಿಗೆ ಎಷ್ಟು ಕೊಟ್ಟರು ಸಾಲಲ್ಲ.
ಸರ್.
ನಮಗೆ ಮೋಸ, ಹಿಂದೆಯಿಂದ ಚೂರಿ ಹಾಕ್ತಾರೆ, ನಮಗೆ ಹಿಂದೆಯಿಂದ ಮಾತಾಡ್ತಾರೆ ಅಲ್ವಾ. ಇದೆಲ್ಲ ಒಂದು ಮುದ್ದು ಜೀವಿಗಳಿವೆಲ್ಲ. ನಾವು ಇದನ್ನು ಪ್ರೀತಿಸ್ಬೇಕಷ್ಟೇ, ಇದ್ರ ಬಗ್ಗೆ ಮೂಢನಂಬಿಕೆ ಎಲ್ಲ ಬಿಟ್ಬಿಡ್ಬೇಕು.
ಹೌದು,
ಅಮ್ಮ ಏನು ಅಂದ್ಕೊಂಡಿದ್ರಿ, ಹೆಂಗೆ ಹೋಗಿಸ್ಬೋದು ಇದನ್ನ ಅಂತ ನಿಮಗೆ?
ಹಾಂ,
ಅದೇ ಕೋಲ್ ತಗೊಂಡು ಇದು ಮಾಡೋಣ ಅನ್ಕೊಂಡ್ವಿ. ಈ ಸ್ಟಿಕ್ ತಗೊಂಡು ಹೊಡೆಯಲ್ಲ, ಸುಮ್ಮನೆ ಹಿಂಗೆ ಅನ್ನೋಣ ಅಂತ ಇದು ಮಾಡ್ತಾ ಇದ್ವಿ.
ಅಲ್ಲ, ಹಾಂ ಹಾಂ, ಅಮ್ಮನಿಗೆ ಏನು ಅನ್ಸಿರ್ಬೋದು ಹೇಳಿ, ನಿಮ್ಮ ಅನುಭವದಲ್ಲಿ ಹೇಳಿ ಅಮ್ಮ.
ಭಯ ಆಯಿತು ಅಷ್ಟೆ.
ಭಯ ಆಯಿತು, ಏನಾದರೂ ಒಂದು ಕೆಟ್ಟ ಫೀಲ್ ಆಯಿತು,
ಅದಕ್ಕೆ ಏನೋ ಬೇರೆ ಏನೋ ಥರ ಆಗ್ಬೋದೇನೋ,
ಹಾಂ ಹಾಂ, ಹೌದಪ್ಪ.
ಬೇರೆ ಏನೋ ಫೀಲ್ ಬಂತು?
ಹಾಂ,
ಏನೂ ಇಲ್ಲ ಅಮ್ಮ, ಆರಾಮಾಗಿ, ಏನೂ ತೊಂದರೆ ಇಲ್ಲ.
ಸರಿ.
ಯಾರೇ ಹೇಳಿದ್ರು ಕೂಡ ನೀವು ತಲೆಗೆ ಹಾಕೋದು, ಕೇಳಿಸ್ಕೊಂಡು ಬಿಟ್ಬಿಡಿ.
ಇಲ್ಲ ಇಲ್ಲ.
ಹಂಗೆ ಅಂದ್ಬಿಟ್ಟು ಅಲ್ಲಿ ಕೆಳಗಡೆ ಹೋದೆ, ಅದು ಬರಬಾರ್ದು ಅಂತಂದ್ರು, ಅದು ಹಿಂಗೆ ಇದಾಯ್ತು ಅಷ್ಟೆ.
ಏನು ಹೆಂಗೆ ಕಳಿಸ್ಬೋದು ಅಂತ ಐಡಿಯಾ ಹಾಕಿದ್ರಾ?
ಹಾಂ, ಐಡಿಯಾ
ಅದೇ ಹಿಂಗೆ
ಎದುರುಗಡೆ.
ಹಾಕಿದ್ವಿ.
ಹಾಂ,
ಅಲ್ಲೊಬ್ರು ಹೋಗೋಣ ಅಂದ್ಬಿಟ್ಟು ನಾನು ಸುಮ್ಮನೆ ಒಂದು ಕಲ್ಲೆತ್ಕೊಂಡು ಅದನ್ನ ಮುಟ್ತಾ ಇರಲಿಲ್ಲ, ಹಿಂಗೆ ಅಂತ ಇದ್ದೆ ಅಷ್ಟೆ.
ಕೋಲ್ ತಗೊಂಡು.
ಏನೂ ತೊಂದರೆ ನೋಡಿ, ಎಷ್ಟು ಚೆನ್ನಾಗಿದೆ ನೋಡೋಕ್ಕೆ, ನಮ್ಮ ಥರನೇ ಇದೆ ನೋಡಿ.
ತುಂಬ ಚೆನ್ನಾಗೈತೆ.
ಈಗ ನಾವು ಇದನ್ನು ಹಾರುವಾಗ ನೋಡ್ಬೋದು, ಹಾರುವಾಗ ನೋಡ್ಬೋದು ಅಷ್ಟೇ.
ಏ
ಆದರೆ ಈ ಥರ ನೋಡಬೇಕಾದ್ರೆ ನಾವು ಪುಣ್ಯ ಮಾಡಿರ್ಬೇಕು.
ಹ್ಞೂ,
ಇದನ್ನು ರೆಸ್ಕ್ಯೂ ಮಾಡಬೇಕಾದ್ರೆ ನಾನು ಪುಣ್ಯ ಮಾಡಿರ್ಬೇಕು.
ಪಾಪ ಕಾಫಿ ಮಾಡ್ಕೊ.
ಇಲ್ಲಿ ಅಮ್ಮ ಬುದ್ಧ ತೋರಿಸ್ಬಿಡು, ಎಷ್ಟು ಚೆನ್ನಾಗಿದೆ. ಅವರೇ ಇದಾರಲ್ಲ, ಶಾಂತವಾಗಿ ಕೂತಿದ್ದಾರೆ, ಏನಾಗಲ್ಲ, ಒಳ್ಳೇದಾಗುತ್ತೆ.
ಹ್ಞೂ,
ಇನ್ಸ್ಟಾಗ್ರಾಮ್ ನೋಡ್ತಾ ಇರ್ತೀವಿ, ತುಂಬ ರೆಸ್ಕ್ಯೂ ಮಾಡ್ತಾ ಇರ್ತಾರೆ ನಾಗರಾವ್ನ, ನಾಗರಾವ್ ಅದೇ ಹಾವುಗಳನ್ನ.
ಹೌದಾ?
ಅದಕ್ಕೆ ಪಕ್ಷಿನೋ ನೆನಪಾಯಿತು, ಇವ್ರು ಮಾಡ್ಬೋದೇನೋ ಅಂತ. ಅದಕ್ಕೆ ನಿಮಗೆ ಕಾಲ್ ಮಾಡಿದೆ. ನೀವು ರೆಸ್ಪಾನ್ಸ್ ಮಾಡಿ ಬೇಗ ಬೇಗನೆ ಬಂದ್ರಿ ನೀವು.
ಎಷ್ಟು ಬೇಗ ಬಂದಿದ್ದೀರ ನೀವು.
ಎಷ್ಟು ಬೇಗ ಬಂದ್ರಿ, ತುಂಬ ಬೇಗ ಬಂದ್ರಿ, ನಾವು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ.
ಹಾಂ, ಹೌದಾ?
5-10 ನಿಮಿಷಕ್ಕೆ ಬೇಗ ಬರ್ಬಿಟ್ರಿ.
ಹಾಂ,
Thank you, thank you. ಯಾಕಂದರೆ ಇದೊಂದೇ ಅಲ್ಲ, ನಮಗೇನೇ ಇರಲಿ.
ಶೋರ್ ಶೋರ್, ನಿಮ್ಮದೇ ತಾಶಿ.
ನಿಮ್ಮ ಹೆಸರು ಹೇಳಿ? ತಾಕ್ಷಿ.
ತಾಶಿ.
ತಾಶಿ, ಹಾಂ ತಾಶಿ, ತಾಶಿ, TSHI.
ತಾಕ್ಷಿ, ತಾಶಿ, Kashi ಅಂತ
ಕಾಶಿ ಅಲ್ಲ, ತಾಶಿ.
ಕಾಫಿ ಎಲ್ಲ.
ತಾಶಿ. ದಿವಾಕರ್ ಅಂತ.
ದಿವಾಕರ್ ಅಂತಲ್ಲ. ಮೇಡಮ್ ನಿಮ್ಮ ಹೆಸರು?
ಹಾಂ, ಪೂರ್ಣಿಮಾ.
ಪೂರ್ಣಿಮಾ. ಜಯ ಆಂಜನೇಯ.
ಮರಿ ಇನ್ನೂ ಇದೆ, ಏನಿಲ್ಲ, ಇನ್ನ ಮರಿ ಇದು ಗೂಡಿಗೆ ಬಿದ್ದೋಗಿರೋದು, ಇನ್ನ ಇದೆಲ್ಲ ಉದುರ್ಬೇಕು.
ಸತ್ತೋಗಿದೆಯಾ?
ಹ್ಞೂ ಇನ್ನೂ ಸೈಜ್ ಬರಲ್ಲ, ಆ ಥರ
ಬಟ್ಟೆ ಬೇಕಾ?
ಅಣ್ಣ, ಸತ್ತೋಗಿದೀಯಾ? ಸತ್ತೋಗಿದೀಯಾ?
ಏ ಇಲ್ಲ,
ಅದು ಕಣ್ಣೇ ಬೀಸ್ತಾ ಇಲ್ಲ.
ಮರಿ ಅದನ್ನ ಈಗಿರಲ್ಲ, ಆಕ್ಟಿವ್ ಇರಲ್ಲ, ನೈಟಲ್ಲಿ ಮಾತ್ರ. ಇರಪ್ಪ. ಇದು ರಾಯರದೊಡ್ಡಿಯಲ್ಲಿ ಸಂರಕ್ಷಣೆ ಮಾಡಿದಂಥ ಅಲ್ಲ, ಬಾರ್ನೋಲ್ ಗೂಬೆ ಅದು.
ಬಾರ್ನೂರು ಬಾರ್
ನಮ್ಮ ವೈಲ್ಡ್ ಲೈಫು ಮೋಹನ್ ಅವ್ರಿಗೆ ಮೋಸ್ಟ್ಲಿ ಯಾವಾಗ ಆಹಾರ ಥರ ಆಗ್ತದೆ? ಇನ್ನೂ ಎಷ್ಟು ದಿನ?
ಇನ್ನ ಸ್ವಲ್ಪ ದಿವಸ ಬೇಕು, ಇನ್ನೇ 2 ತಿಂಗಳು.
ಇನ್ನೂ ಒಂದು 2 ತಿಂಗಳು. ಎಲ್ಲಿ ಬಿಡ್ತೀರಾ ಇದನ್ನ? ನನ್ನ ಕೈಯಲ್ಲಿ ಕೊಡ್ತೀರಾ ಅಲ್ಲೇ ಬಿಡೋಕ್ಕೆ ಅಥವಾ? ಹಾಂ, 2 ತಿಂಗಳಾದ್ಮೇಲೆ ನಾನೇ ಇದನ್ನ ರಿಲೀಸ್ ಮಾಡ್ತೀನಿ. ಮತ್ತು ಏನಾದರೂ ಇದ್ರ ಬಗ್ಗೆ?
ಸೊ ಇದು ಯಾರೇ ವನ್ಯಜೀವಿ ಇದಾದ್ರೂ ಸೊ ಹರೀಶ್ ಅವ್ರಿಗೆ ಇಲ್ಲ ಯಾರಿಗಾನ ಕಾಲ್ ಮಾಡಿ, ಹತ್ರದಲ್ಲಿರೋರಿಗೆ.
ರಾಮನಗರ.
ರಾಮನಗರ.
ಓಕೆ, ಜಯ.